Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜಕಾರಣಿಗಳು ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನು ಯಾಕೆ ಕೊಡ್ತಾರೋ, ಯಾವ ಕಾರಣದಿಂದ ಕೊಡ್ತಾರೋ, ಆದರೆ ಕಾರಣ ಇಲ್ಲದೇ ಅವ್ರು ಕೊಡಲ್ಲ ಅವರು, ಅದಕ್ಕೇನಾದರೂ ಒಂದು ಇದ್ದೇ ಇರುತ್ತೆ. HC Mahadevappa ಹೇಳಿರುವಂಥದ್ದು ಬೇಕಿತ್ತ ಈ ಸಂದರ್ಭದಲ್ಲಿ? ಅಡಿಗಲ್ಲ ಹಾಕದಂಥವ್ರು ಯಾರು KRSಗೆ ಏನು ಎತ್ತ ಬೇಕಿತ್ತ ಅದು? ಅಡಿಗಲ್ಲಿಂದ ಯಾರಾದರೂ ಕೇಳಿದ್ರಾ? ಟಿಪ್ಪುವನ್ನು ಹಾಡಿ ಹೊಗಳಿ ಅಂತ ಯಾರಾದರೂ ಕೇಳಿದ್ರಾ? ಇಲ್ಲ. ಕೆಲವೊಂದ್ಸರಿ ರಾಜಕಾರಣಿಗಳು ಮಾಡ್ತಾರೆ, ಅವ್ರಿಗೊಂದು ಉತ್ಸಾಹ ಬರುತ್ತೆ, ಏನಾದರೂ ಹೇಳಬೇಕು. ಈ ಮುಖಾಂತರ ಏನು ಅಂತಂದರೆ ಈ ದೊಡ್ಡ ಮಟ್ಟದಲ್ಲಿ ಅವರು ಚಲಾವಣೆಯಲ್ಲಿರಬೇಕು, ಸದ್ದಾಗಬೇಕು, ಸುದ್ದಿ ಆಗಬೇಕು. ಈಗ ಮತ್ತೆ ಇವರೇ ಈ ನೋಡಿ ಎಂದು ಯಾವ್ಯಾವಾಗ ಇವರು ಈ ಟಿಪ್ಪು ಹೆಸರು ಹೇಳಿ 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 ಇವರು ಮಾತಾಡಿದಾರಲ್ಲ, ಅವಾಗೆಲ್ಲ ಹಿನ್ನಡೆ ಆಗಿದೆ ಇವರಿಗೆ, ಇನ್ನೂ ಬುದ್ಧಿ ಬಂದಿಲ್ಲ. ಹಿಂದೊಂದು ಸರಿ ಏನಾಗಿತ್ತು, ಗಿರೀಶ್ ಕಾರ್ನಾಡ್ ವಿಧಾನಸೌಧದಲ್ಲಿ ಮಾತಾಡಿದ ರೀತಿ ಇತ್ತಲ್ಲ ಆ ಕಾರ್ಯಕ್ರಮದಲ್ಲಿ, ಕೆಂ ಕೆಂಪೇಗೌಡರ ಹೆಸರನ್ನ ಯಾಕೆ ಇಡಬೇಕು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ, ಟಿಪ್ಪು ಹೆಸರು ಇಡಬೇಕಾಗಿತ್ತು ಅಂತ ಹೇಳಿ ದೊಡ್ಡ ಸದ್ದಾಗಿ ಸುದ್ದಿಯಾಗಿ ಕೊನೆಗೇನು ಅಂತಂದರೆ ಸುಮ್ಮನೆ ಅನಗತ್ಯವಾಗಿ ಮೈ ಮೇಲೆ ಹಾಕೊಳ್ಳೋದಪ್ಪ. ಈಗ ಇವರ ಮಾತಿಗೀಗ ತೀವ್ರ ಪ್ರತಿರೋಧ ವ್ಯಕ್ತವಾಗಿದೆ. ಮೈಸೂರಿನ ಜನರೇ ಇವರ ಮಾತಿನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಶ್ರೀರಂಗಪಟ್ಟಣದಲ್ಲಿ ಮಾತಾಡ್ತಾ ಎಚ್ ಸಿ ಎಚ್ ಸಿ ಮಹದೇವಪ್ಪನವರು ಕರ್ನಾಟಕ ರಾಜ್ಯ ಕಂಡಂಥ ಹಿರಿಯ ಸಚಿವರು ಮತ್ತು ಬುದ್ಧಿಜೀವಿಗಳು ಹೌದು. ಅವರು ಮಾತಾಡ್ತಾ Tippu Sultan ಧರ್ಮ ಸಹಿಷ್ಣು ಆಗಿದ್ದ, ಶ್ರೀರಂಗಪಟ್ಟಣದಲ್ಲಿ ಒಂದು ಕಡೆ ಮಸೀದಿಯ ಅಲ್ಲಾಹು ಅಕ್ಬರ್ ಕೇಳ್ತಾ ಇತ್ತು, ಒಂದೊಂದು ಕಡೆ ಗಂಟೆ ದೇವಸ್ಥಾನದ ಗಂಟನಾದ ಕೇಳ್ತಾ ಇತ್ತು, ಎಲ್ಲವನ್ನೂ ಸಮಚಿತ್ತದಿಂದ ಆಲಿಸ್ತಾ ಇದ್ದ, ಅವನೊಬ್ಬ ಸಹಿಷ್ಣು ಆಗಿದ್ದ, ಅವನೊಬ್ಬ ಜಾತ್ಯತೀತವಾದಿಯಾಗಿದ್ದ ಅನ್ನುವಂಥ ಹಸಿ ಸುಳ್ಳನ್ನು ಏನು ಇಲ್ಲಿಯವರೆಗೂ ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಕಾಂಗ್ರೆಸ್ನವ್ರು ಹೇಳ್ಕೊಂಡು ಬರ್ತಾ ಇದ್ದಾರೋ ಅದೇ ಒಂದು ಹಸಿ ಸುಳ್ಳನ್ನು ಮಹಾದೇವಪ್ಪನವರು ಇವತ್ತು ಹೇಳಿದ್ದಾರೆ. Tippu Sultan ಭಾರತ ಕಂಡಂಥ ಎರಡನೇ ಔರಂಗಜೇಬ್ ಅಂತ ಹೇಳ್ತೀನಿ. ಔರಂಗಜೇಬ್ ಬಿಟ್ಟರೆ ಎರಡನೇ ಅತಿ ಕ್ರೂರಿ, ಹಿಂದೂ ವಿರೋಧಿ, ಧರ್ಮ ಅಸಹಿಷ್ಣು ರಾಜನಾಗಿದ್ದ ಅನ್ನೋ.